ಎಲ್ರಿಗೂ ನಮಸ್ತೆ. ನೋಡಿ ಸ್ನೇಹಿತರೆ, 2021 model Bajaj NS, Bajaj NS Pulsar vehicle, demand vehicle, 2021 model vehicle ನಾನು ನಿಮಗೆ ಇವತ್ತು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೆ. ನೋಡಿ, ಇದರಲ್ಲಿ ಕಾರ್ ವಾಶ್ ಆಗ್ತಾ ಇದೆ. ನಂದೇ ಕಾರು, ನಮ್ಮದೇ ಸರ್ವಿಸ್ ಸ್ಟೇಷನ್ ಇಲ್ಲಿ ವಾಶ್ ಆಗ್ತಿತ್ತು ಗಾಡಿ. ಹಾಗೆ ಇಲ್ಲಿ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ನೋಡುವಾಗ ನಮಗೆ ಖುಷಿ ಆಗ್ತದೆ. ಸಿಂಗಲ್ ಓನರ್ ವೆಹಿಕಲ್, ಒಂದು ಚೂರು ಸ್ಕ್ರಾಚಸ್ ಇಲ್ಲ, ಒಂದು ಚೂರು ಸ್ಕ್ರಾಚಸ್ ಇಲ್ಲ. 85,000, 1 ಲಕ್ಷ ಬೆಲೆ ಬಾಳುವ ವೆಹಿಕಲ್ ಅನ್ನು, 2021 ಮಾಡಲ್ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ 58,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 58,000 ರೂಪಾಯಿಗೆ ನಾನು ನಿಮಗೆ 1 ಲಕ್ಷ ಬೆಲೆ ಬಾಳುವ 2021 ಮಾಡಲ್ ಬಜಾಜ್ NS Pulsar ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 58,000 ರೂಪಾಯಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ನೋಡಬಹುದು ಸ್ನೇಹಿತರೆ. ನೋಡಿ, ಇದು MM Sharafuddin. ನೋಡಿ ಸ್ನೇಹಿತರೆ, ತುಂಬಾ ಖುಷಿ ಆಗ್ತಿದೆ. ನೋಡಿ, ತುಂಬಾ ಖುಷಿ ಆಗ್ತಿದೆ. ಇಷ್ಟೊಂದು ಚೆನ್ನಾಗಿರುವ ವೆಹಿಕಲ್ ನೀವು ನೋಡಿ, ನಿಮಗೆ ಈ ವೆಹಿಕಲ್ ನೋಡುವಾಗಲೇ ಗೊತ್ತಾಗ್ಬೋದು. ಒಂದು ಚೂರು ಸ್ಕ್ರಾಚಸ್ ಇಲ್ಲ, ಒಂದು ಚೂರು ಸ್ಕ್ರಾಚಸ್ ಇಲ್ಲ. ನೋಡ್ಲಿಕ್ಕೆ ಹೊಸ ಗಾಡಿ ತರ ಇದೆ. ಈ ವೆಹಿಕಲ್ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ನೋಡಿ, ನಾನು ಇದು ನಿಮಗೆ ಸ್ವಲ್ಪ ಜೂಮ್ ಮಾಡಿ ತೋರಿಸ್ತಾ ಇದ್ದೇನೆ. ಆದ್ರೂ ನಿಮಗೆ ಸ್ಕ್ರಾಚಸ್ ಸ್ವಲ್ಪ ಕಾಣ್ತಿಲ್ಲ. ನೋಡಿ, ಕ್ಲೀನ್ ವೆಹಿಕಲ್, ಸ್ಕ್ರಾಚಸ್ ಕಾಣಲಿಕ್ಕೆ ಸ್ಕ್ರಾಚಸ್ ಇಲ್ಲ ಅಲ್ಲ, ಶೋರೂಮ್ ಪೀಸ್ ಗಾಡಿ ತರ ಇದೆ ನಿಮಗೆ ನೋಡ್ಲಿಕ್ಕೆ. ನೋಡಿ, ನಿಮಗೆ ತುಂಬಾನೇ ಖುಷಿ ಆಗ್ಬೋದು ನಿಮಗೆ. ಸ್ನೇಹಿತರು ನೋಡಿ, ನಾನು ನಿಮಗೆ ಇವಾಗ ಹತ್ತಿರದಿಂದ ಗಾಡಿ ತೋರಿಸ್ಲಿಕ್ಕಿದ್ದೇನೆ. 1 ಲಕ್ಷ ಬೆಲೆ ಬಾಳುವ ಈ NS vehicle ಅನ್ನು ನಿಮಗೆ ಬರೀ 58,000 ರೂಪಾಯಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ನೋಡ್ಬೋದು. ನೋಡಿ, ತುಂಬಾ ಚೆನ್ನಾಗಿದೆ. ನೋಡಿ, ನನಗೇನೆ ಖುಷಿ ಆಗ್ತಿದೆ. ಸಿಂಗಲ್ ಓನರ್ ವೆಹಿಕಲ್, 2021 ಮಾಡಲ್ ವೆಹಿಕಲ್, ಬಜಾಜ್ NS. ನೋಡಿ, ಕ್ಲೀನ್ ಇದೆ ಸ್ನೇಹಿತರೆ. ನೋಡಿ, ತುಂಬಾ ಚೆನ್ನಾಗಿದೆ ಗಾಡಿ, ಚೂರು ಸ್ಕ್ರಾಚಸ್ ಇಲ್ಲ ನೋಡಿ. ಹಾಗೆ ನೋಡಿ ಸ್ನೇಹಿತರೆ, ಈ ವೆಹಿಕಲ್ ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರೆ ಅನ್ಕೊಳ್ತಾ ಇದ್ದಾರೆ, ನಿಮಗೇನೆ ಖುಷಿ ಆಗಿರ್ಬೋದು. ಈ ವೆಹಿಕಲ್ ಎಷ್ಟು ಚೆನ್ನಾಗಿದೆ ಅಂತ ವಿಡಿಯೋದಲ್ಲಿ ನೀವೇ ನೋಡಿರ್ತೀರಾ. ಹಾಗೆ ನಾನು ನಿಮಗೆ ಇದನ್ನು 1 ಲಕ್ಷ ಬೆಲೆ ಬಾಳುವ ವೆಹಿಕಲ್ ಆದ್ರೂ ನಾನು ನಿಮಗೆ ಬರೀ 58,000 ರೂಪಾಯಿಗೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ, ಆಫರ್ ಮಾಡಿ ಕೊಡ್ತಾ ಇದ್ದೇನೆ, ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ತುಂಬಾ ಸ್ನೇಹಿತರು ಕಾಲ್ ಮಾಡಿ ಬಜಾಜ್ NS vehicle ಕೇಳ್ತಾ ಇದ್ರು, NS vehicle ಕೇಳ್ತಾ ಇದ್ರು. ಅವರಿಗೆ ಈ ವಿಡಿಯೋ ಖುಷಿ ಆಗ್ಬೋದು ಅಂತ ಹೇಳ್ತಾ ಇದ್ದೇನೆ. NS ಯಾರು ಇಷ್ಟಪಡ್ತಾರೆ ಅವರಿಗೆ ಈ ವೆಹಿಕಲ್ ಪರ್ಚೇಸ್ ಮಾಡ್ಬೋದು. ಈ ವೆಹಿಕಲ್ ನ ವಿಡಿಯೋ ಅವರಿಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತಾ ಇದ್ದೇನೆ. ಈ ವೆಹಿಕಲ್ ಪರ್ಚೇಸ್ ಮಾಡ್ಬೇಕಂದ್ರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನಿಮಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಆಗಿ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಈ ವೆಹಿಕಲ್ ಅನ್ನು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ನೀವು ಮೊದಲನೇದಾಗಿ ನಮ್ಮ ಶೋರೂಮ್ ವಿಸಿಟ್ ಮಾಡೋಕ್ಕಿಂತ ಮುಂಚೆ ಅಡ್ವಾನ್ಸ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡುವಾಗ ಈ ಗಾಡಿ ಇರ್ಲಿಕ್ಕೆ ಚಾನ್ಸಸ್ ಇಲ್ಲ. ಯಾಕಂದ್ರೆ ಯಾರೊಬ್ರು ಅಡ್ವಾನ್ಸ್ ಮಾಡಿ ಅಮೌಂಟ್ ಹಾಕಿ ಪರ್ಚೇಸ್ ಮಾಡಿರ್ತಾರೆ. ಕಾಲ್ ಮಾಡಿ, ಕನ್ಫರ್ಮ್ ಮಾಡಿ, ಅಡ್ವಾನ್ಸ್ ಮಾಡಿ ವಿಸಿಟ್ ಮಾಡಿದ್ರೆ ನಿಮಗೆ ಉತ್ತಮ ಅಂತ ಹೇಳ್ತಾ ಇದ್ದೇನೆ, ಒಳ್ಳೇದಂತ ಹೇಳ್ತಾ ಇದ್ದೇನೆ. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿದ್ರೆ ಮಾಡಬೇಡಿ, ಖುಷಿಯಾಗಿದ್ರೆ ಮಾತ್ರ ಮಾಡಿ. ಹಾಗೆ ಇದೇ ತರ ನಾನು ಆಫರ್ ಅಲ್ಲಿ ಕೂಡ ನನ್ನೆಲ್ಲ ವೆಹಿಕಲ್ಗಳ ವಿಡಿಯೋ ನಿಮಗೆ ನೋಡ್ಬೇಕಂತಿದ್ರೆ ನಮ್ಮ MM Sharafuddin YouTube channel subscribe ಆಗದವ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳು ಮುಂದಕ್ಕೆ ನೋಡೋಣ. ಎಲ್ರಿಗೂ thank, ಎಲ್ರಿಗೂ ನಮಸ್ತೆ.